ಸ್ನೇಹಿತರೇ, ಇವತ್ತು ಉಜ್ಜಯಿನಿಗೆ ನಾವು ಆಗಮಿಸಿದೆವು. ಉಜ್ಜಯಿನಿ Mahakaleshwar
ಈಶ್ವರ Jyotirlinga ಸನ್ನಿಧಿಗೆ ಬಂದು ದರ್ಶನಕ್ಕೆ ಹೋಗ್ತಾ ಇದ್ದೆವು. ತಾವೆಲ್ಲರೂ ಸಪೋರ್ಟ್ ಇರಲಿ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಉಜ್ಜಯಿನಿ Mahakaleshwar, ಮಧ್ಯಪ್ರದೇಶದಲ್ಲಿರುವ Mahakaleshwar ಉಜ್ಜಯಿನಿ ಅಂತ ಇದು ನಮ್ಮ Jyotirlinga. 12 ಜ್ಯೋತಿರ್ಲಿಂಗದಲ್ಲಿ ಇದು ಒಂದು Jyotirlinga. ನೋಡಿ, ನಾನು ಈ ಸದ್ಯ ದೇವಸ್ಥಾನದಲ್ಲಿ ಒಳಗಡೆ ಬಂದಿದ್ದೀನಿ. ನೋಡಿ, ಎಷ್ಟೊಂದು ಶಿಲ್ಪಕಲೆ ಮಾಡಿದ್ದಾರೆ. ದೇವರ ಮಂದಿರದೊಳಗಿನ ಶಿಲ್ಪಕಲೆಯನ್ನು ಕೆತ್ತಿ ಕೆತ್ತಿ ಶಿಖರ ಮೂರ್ತಿ ಮಾಡಿರಿ. ಒಳ್ಳೆಯದಾಗಲಿ ಜನರ ಭಕ್ತರು ಹರಿದು ಹೋಗುವ ಬರುವ ಜನರಿಗೆ ಒಳ್ಳೆಯದಾಗಲಿ. ಉಜ್ಜಯಿನಿ ಮಹಾಕಾಳೇಶ್ವರನ ಒಂದು ದೇವಸ್ಥಾನಕ್ಕೆ, Jyotirlinga
Mahakaleshwar
ದೇವಸ್ಥಾನಕ್ಕೆ ನೋಡೋಣ ಬನ್ನಿ.
ಜೈ ಶ್ರೀ Mahakaleshwar.
ಹೆಂಗೈತಿ. ಮಧ್ಯಪ್ರದೇಶದಲ್ಲಿರುವ ಜಿಲಿಬಲ ನದಿಯಲ್ಲಿ ಪಕ್ಕಕ್ಕೆ ಇರುವ ಉಜ್ಜಯಿನಿ ಧಾರ್ಮಿಕ ರಾಜಧಾನಿಯಾಗಿದ್ದ ರಾಜ್ಯ ವಿಕ್ರಮಾದಿತ್ಯ ಆಳಿದ ಉಜ್ಜಯಿನಿ. ರಾಜರು ವಿಕ್ರಮಾದಿತ್ಯ ಆಳಿದ ಉಜ್ಜಯಿನಿ. ಇಲ್ಲಿ ಒಳ್ಳೆಯ ಜನಸಾಗರ ಬರುವಂಥ ದೇವಾಲಯ. ಶಿಲ್ಪಕಲೆಯನ್ನು ಬಹಳಷ್ಟು ನಾನಾ ರೀತಿಯಿಂದ ಕೆತ್ತಿ ಶಿಲ್ಪಕಲೆಯನ್ನು ಮಾಡಿದ್ದಾರೆ. ಹೆಂಗಂದರೆ ಇನ್ನೂ ನೋಡಬೇಕು, ಇನ್ನೂ ಬರಬೇಕು, ಇನ್ನೂ ನೋಡಬೇಕು ಅನ್ನುವ ಹಾಗೆ ಈ ಸ್ಥಳದಲ್ಲಿ ನೋಡುವಂಥ ಒಂದು ಶಿಲ್ಪಕಲೆಯನ್ನು ಒಳ್ಳೆಯದಾಗಿ ಮಾಡಿದ್ದಾರೆ. ಹೆಂಗಂದರೆ ಈ ನಮ್ಮ Mahakaleshwar Jyotirlinga ಅವನ ಬೆಳಿಗ್ಗೆ 8 ಗಂಟೆ ಭಸ್ಮಾರತಿ ದಿನನಿತ್ಯ ಇರುತ್ತದೆ. ದಿನನಿತ್ಯ ಭಸ್ಮಾರತಿ ಇರ್ತದೆ.
ಹಂಗಂದರೆ ಭಸ್ಮದ ಧೂಳನ್ನು ಧೂಳಿಸಿ ಪದವನ್ನು ಹಾಡಿ ಮಂಗಳಾರತಿ ಮಾಡಿ ಭಸ್ಮಾರತಿಯ ಪೂಜೆ ಮಾಡಿ ಆಮೇಲೆ ಅಲಂಕಾರ ಪೂಜೆಯನ್ನು ಆಗುತ್ತದೆ.
ಏ ಬರ್ಲಕತ್ತಾರ ಬರ್ರಿ.
ಅಭಿಷೇಕ, ಅಲಂಕಾರ ಪೂಜೆ, ಲಿಂಗೋತ್ಸವ ಒಳ್ಳೆ ಆಗುತ್ತದೆ. ಮತ್ತು ಇಲ್ಲಿ ಅನಾದಿ ಕಾಳೇಶ್ವರ ದೇವಾಲಯ ಶಿಲ್ಪಕಲೆ ನಿರ್ಮಿಸಲಾದರೆ ಇದೆ. ಇಲ್ಲಿ ಅನಾದಿ ಕಾಳೇಶ್ವರ ದೇವಾಲಯ ಇದೆ.
ಹಾ, ಅಲ್ಲಿ ಒಳಗಿಲ್ರಿ.
ಈ ನಮ್ಮ ಉಜ್ಜಯಿನಿ Mahakaleshwar ಅಂದರೆ 12 ಜ್ಯೋತಿರ್ಲಿಂಗದಲ್ಲಿ ಒಂದು ಇರುವ ಉಜ್ಜಯಿನಿ Mahakaleshwar. ಒಳಗಡೆ ಇಡುವೆ ಮಾಡಕ್ಕೆ ಬಿಡಲ್ಲ ದೇವಸ್ಥಾನದಲ್ಲಿ. ಹೊರಗಡೆನೇ ಏನು ಮಾಡಬೇಕಾಗ್ಯದ ಅದನ್ನು ಮಾಡಬೇಕು ಅಷ್ಟೇ. ಈ ನಮ್ಮ ಚರಿತ್ರೆ ಹೇಳಲು ನಮಗೆ ಅವಕಾಶ. ಚರಿತ್ರೆ ಹೇಳಿದ್ದರೆ, ಚರಿತ್ರೆ ಕೇಳಿದ್ದರೆ ಜನ್ಮ ಪಾವನ.
ಮಧ್ಯಪ್ರದೇಶ್ Mahakaleshwar Jyotirlinga.
ನೋಡಿ ಹೆಂಗೈತಿ ಶಿಲ್ಪಕಲೆ ಅಂದರೆ ಇನ್ನಷ್ಟು ನೋಡಬೇಕು, ಇನ್ನಷ್ಟು ವಿಡಿಯೋ ಮಾಡ್ಕೋಬೇಕು ಅನ್ನಂಗೆ ಇಲ್ಲಿ ನಿರಂತರವಾದ 24 ಗಂಟೆ ಜನ ಸಾಗರ ಬರುತ್ತಾರೆ, ಹೋಗುತ್ತಾರೆ, ಬರುತ್ತಾರೆ, ಹೋಗುತ್ತಾರೆ.
ಮಧ್ಯಪ್ರದೇಶ್ Mahakaleshwar Jyotirlinga.
ಆದರೆ ಉಜ್ಜಯಿನಿ Mahakaleshwar ಮಲಗುವುದಿಲ್ಲ. ಭಕ್ತರಿಗಾಗಿ ಕಾಯುತ್ತಿರುವ, ಆಶೀರ್ವಾದ ಮಾಡುತ್ತಿರುವ ಉಜ್ಜಯಿನಿ Mahakaleshwar ಅನಾದಿ ಕಾಳೇಶ್ವರ ದೇವಾಲಯ ಇದೆ ಇಲ್ಲಿ.
Mahakali Mandeshwar Maharaj की जय. ठीक है, ठीक है.
ಒಳ್ಳೆಯ ದೇವಸ್ಥಾನ ಅಂದರೆ 12 ಜ್ಯೋತಿರ್ಲಿಂಗದಲ್ಲಿ ಇರುವಂಥ Jyotirlinga ಉಜ್ಜಯಿನಿ. ನೋಡಿ, ಇಲ್ಲಿ ಸ್ವಲ್ಪ ಡ್ಯಾಮ್ ಐತೆ, ಒಳ್ಳೆ ಚೆನ್ನಾಗಿ ನೋಡುವ ಹಾಗೆ ಪಕ್ಕದಲ್ಲಿ. ಇನ್ನು ಈ ಡ್ಯಾಮದ ಪಕ್ಕಕ್ಕೆ ಅಂದರೆ ದೇವಸ್ಥಾನಕ್ಕೂ ಇದಕ್ಕೂ ಅರ್ಧ ಕಿಲೋಮೀಟ್ರ್ ಉಪಹಾರ, ಪ್ರಸಾದ ಊಟ ಇರುತ್ತದೆ. ಚೆನ್ನಾಗಿ ಪ್ರಸಾದ ಊಟ. ಈ ಜ್ಯೋತಿರ್ಲಿಂಗನ ದರ್ಶನ ಮಾಡಿದ್ದರೆ ಇನ್ನೂ ಜನ್ಮ ಪಾವನ, ಬಲಶಾಲಿ ಶಕ್ತಿ ಬರುತ್ತದೆ. ಶಕ್ತಿ ಬಂದಿದೆ, ಶಕ್ತಿ ಬರುತ್ತದೆ. ಅವನ ಅನುಗ್ರಹ ಯಾವಾಗಲೂ ನಮ್ಮ ಶರೀರ ಮೇಲೆ ಬೀರುತ್ತದೆ, ಒಳ್ಳೆಯದಾಗುತ್ತದೆ. ಓ ಜೈನಿ Mahakaleshwar ಜಗದ್ಗುರುವೇ ನಿನ್ನ ಪಾದಕ್ಕೆ ಸ್ಮರಿಸುವೆ ದರುಶ ಓ ತೋರೋ ಜಗದ್ಗುರುವೇ ನಿನ್ನ ಪಾದಕ್ಕೆ ದರ್ಶನವ ತೋರೋ Mahakaleshwar ಅನ್ನುವಂತೆ ಒಳ್ಳೆ ಖುಷಿ. ಬನ್ನಿ, ಒಳ್ಳೆ ದೇವಸ್ಥಾನ ಐತೆ. ಅಂದರೆ ನಮ್ಮ 12 ಜ್ಯೋತಿರ್ಲಿಂಗದಲ್ಲಿ ಉಜ್ಜಯಿನಿ Mahakaleshwar, ಮಧ್ಯಪ್ರದೇಶದಲ್ಲಿರುವಂಥ ಉಜ್ಜಯಿನಿ Mahakaleshwar, ಓಂಕಾರೇಶ್ವರ ಅಂತ ಇಬ್ಬರು Jyotirlinga, ಎರಡು ದೇಹ ಒಂದೇ ಅಂದಂಗೆ ಎರಡು Jyotirlinga ಇದ್ದಾವಲ್ಲಿ ಮಧ್ಯಪ್ರದೇಶದಲ್ಲಿ.
Mahakaleshwar. ಜೈ ಶ್ರೀ Mahakaleshwar.
ಚೆನ್ನಾಗೈತಿ. ಒಂದು 150 ಕಿಲೋಮೀಟರ್ ಉಜ್ಜಯಿನಿ ಓಂಕಾರೇಶ್ವರ. ಅದಕ್ಕೆ ಒಂದು ತತ್ವ ಐತಿ, ಅದು ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಒಳ್ಳೆಯ ಒಂದು ಕಂಟೆಂಟು, ಟ್ರಾವೆಲ್ಸು, ಜರ್ನಿ, ಭಾಳಷ್ಟು ಮುಖ್ಯವಾದ ಜರ್ನಿ, ಭಾಳ ಖುಷಿ ಖುಷಿ ಟ್ರಾವೆಲ್ಸು ಒಳ್ಳೆ ಚೆನ್ನಾಗೈತಿ ನೋಡಿ. ಅಷ್ಟೊಂದು ಶಿಲ್ಪಕಲೆ ಅಂದರೆ ಇನ್ನೂ ನೋಡ್ತಾ ಇದ್ದೀನಿ, ರಿಪೀಟ್ ರಿಪೀಟ್ ಆ ರೀತಿ. ಜಗದ್ಗುರುವಿನ ಆಶೀರ್ವಾದ ಇರಲೇಬೇಕಂತ ಉಜ್ಜಯಿನಿ Mahakaleshwar ನೀನೇ ಅಪ್ಪ ಜಗದ್ಗುರುವೇ. ಉಜ್ಜಯಿನಿ Mahakaleshwar ಎಂದು ಸ್ವರ ಮಾಡಿ ಜಗದ್ಗುರುವಿನ ಆಶೀರ್ವಾದ ಅಂತ.
ಏ ಬರ್ಲಗತ್ತಾರ ಬರ್ರಿ.
ಜ್ಯೋತಿರ್ಲಿಂಗನ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಂಡ್ರೆ ಇನ್ನೂ ಬಲಶಾಲಿ ಶಕ್ತಿ ಬಂದ ಹಾಗೆ. ಬಲಶಾಲಿ ಶಕ್ತಿ ಒಂಥರ ಏನೋ ಇನ್ನೊಂದು ನಮಗೆ ಹುರುಪು ಶಕ್ತಿ ಬಂದ ಹಾಗೆ 100%.
ಮಹಾಕಾಳಿ ಮಂದೇಶ್ವರ ಮಹಾರಾಜ್ ಕಿ ಜೈ.
ಇದಕ್ಕೆ ನಾನು ಹೇಳ್ತಿರುವ ಪ್ರಶ್ನೆಗೆ ಉತ್ತರ 100%. ಇನ್ನೂ ಶಕ್ತಿ ಬಂದ ಹಾಗೆ, ಭಾಳಷ್ಟು ದೊಡ್ಡ ಶಕ್ತಿ ಬರ್ತದೆ. ಅಷ್ಟೊಂದು ಮನಸ್ಸಿಗೆ ಇದು ಅನಿಸೋದು ನೋಡಿ. Jyotirlinga ಎದುರುಗಡೆ ಬಸವಣ್ಣಪ್ಪ, ಬಸವಣ್ಣಪ್ಪನ ಕೋಮದಲ್ಲಿ ನೋಡಿದ್ದರೆ ಸ್ಟ್ರೇಟ್ ಜ್ಯೋತಿರ್ಲಿಂಗದ ಕಣ್ಣಿನೇ ನೇರವಾಗಿ ಕಾಣುವಂಥ ಒಂದು ದೃಶ್ಯ ಹಿಂದಿನ ಕಾಲದಲ್ಲಿ ಆ ರೀತಿ ತೆಗೆದಿದ್ದಾರೆ. ಇನ್ನೊಂದು ಕೆಲವು ಕಡೆಗೆ ಏನು ಮಾಡಿದ್ದಾರೆ, ಸೂರ್ಯನ ಕಿರಣ ಬೀಳುವ ಹಾಗೆ ಗೋಡೆಯಲ್ಲಿ ಒಂದು ಕಿಟಕಿ ಬಿಟ್ಟಿರ್ತಾರೆ. ಅವನ ವರ್ಷಕ್ಕೆ ಒಂದು ಸಾರಿ ಅಥವಾ ಎರಡು ಸಾರಿ ಉಗಾದಿ ಟೈಮಿಗೆ ಸೂರ್ಯನ ಕಿರಣ ಬಿಡುವ ಹಾಗೆ ಬಿಟ್ಟಿದ್ದಾರೆ ಅಲ್ಲಿ. ಅಷ್ಟೊಂದು ಪ್ರತಿಫಲ ಐತೆ, ಒಳ್ಳೆ ಚೆನ್ನಾಗಿ ಐತೆ. ಯಾರೆಲ್ಲ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಪೂರ್ತಿ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಅಷ್ಟೊಂದು ಕಲಿಯುಗದಲ್ಲಿ ಪ್ರಪ್ರಥಮವಾದ ಉಜ್ಜಯಿನಿ Mahakaleshwar, ಕಾಶಿ ಓಂಕಾರೇಶ್ವರ, ನಾನು ಮೂರು ದೇವಸ್ಥಾನದ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀನಿ. Thank you, bye.